ಏನ್ ಮಾಡಾತತಿ ಏನ್ ಮಣ್ಣು ಹೇಳ್ತತಿ ಹೇಳ್ತತಿ. ಹರಿಯಾಗ 10 ಗಂಟೆ ಕೇಳ್ತಾಳೆ. 10 ಗಂಟೆ ಎದ್ದು ಇದು ಹೊಲ ತಿಕ್ಕಿ ಅಡ್ಡಾಡಿ ಒಲಿ ಮೇಲೆ ಚಾ ಇಡ್ಬೇಕು. ಹತ್ತಿರ 11 ಗಂಟೆ ಆಕತಿ. 11 ಗಂಟೆ ಚಾ ಕುಡಿಬೇಕನ. ಆತಿ ಆ ತೊಳ್ಯಾಡಿ ತೊಳ್ಯಾಡಿ ಮೊಬೈಲ್ ಒಂದ್ ಐತದ ಮಾಡ್ಕೊಂತ ಕುಂತಿ ಅಂದ್ರ 12 1 ಗಂಟೆ ಕಡಿಗಿರ್ತತಿ. ತಿನ್ನೋದು ಯಾವಾಗ ಉಣ್ಣೋದು ಯಾವಾಗ? ಅದೇನೋ ಮನಿ ದೀಪ ಅಂತ ಮುದ್ದು ಕೊಡಾಕ ಮಕ ಸುಡ್ತಿ ಅಂತ ಅಂದ. ಅಣ್ಣನ ಮಗಳ ತಂದ ನಾ ತೊಳಕ್ ಹಾಕೋನಿ ಇಂತಿಲ್ಲ. ನಾನ್ ನೋಡಿತ್ತಲ್ಲ, ನಾನು ಹೌದು ಅಂತಿತ್ತಲ್ಲ, ಅಲ್ಲ ಅಂದಿತ್ತಲ್ಲ, ನನ್ನ ಕಳ್ಳ ನನಗ ಆಕತಿ ಅಂತ ಹೇಳ್ರ ನಾ ಮಾಡ್ಕೊಂಡ ಬಂದ. ಇದು ನನಗ ವೈರಿ ಆಗೈತಿ. ಈ ಹೆಣ್ಣ ನೋಳೆ ಮಾಡ್ಕೊಂಡ ಬನ್ನಿ. ಎಷ್ಟು ಮುಲಾಕ್ ಕುಂತಿತ್ತೇನು ಮನ ನನ್ನ ಮಗ ವೈದ್ಯ ಅಂತ ಅಂದ್ರ ಇಲ್ ತಗೋ, ನಂದು ಮನ್ಯಾನಕ್ ನೋಡ್ತೈತಿ ಅಂತ ಕಾರ ಇದನ್ನ ಮಾಡ್ಕೊಂಡ ಬಂದ ಜಾಲಿ ಬಿಟ್ಟೆ ಖಾಲಿ ಮೂಲ ಮಾಡ್ಕೊಂಡೆ. ಇನ್ನ ನೋಡಿ ಏನ್ ಮಾಡಾಕತ್ತದ. ಲಕ್ಷ್ಮಿ, ಏ ಲಕ್ಷ್ಮಿ,
ಏನತ್ತಿ?
ಲಕ್ಷ್ಮಿ, ಏ ಲಕ್ಷ್ಮಿ,
ಎದಕ್ ಹೊಯ್ಕೊಳತ್ತೀರಿ ಒಂದ ಸಮನ? ಒಂದ್ ಸ್ವಲ್ಪ ಸ್ನೋ ಹಚ್ಕೊಳತ್ತ ತಡೀರಿ ಅಟ್ಟ.
ತಗೋ. ಯವ್ವ, ನಿನಗ ಸುಣ ಅಂದಿದ್ದ ಆಯ್ತಲ್ಲ, ಮೊನ್ನೆ ಇದ್ರ ಸಂತ್ಯಾಗ ಸಲಿ ಸುಣ್ಣ ತಂದ್ ಹೇಳ ಆಗುಲ್ಲ ನಿನಗ.
ಸುಣ್ಣ ನಾ ಯಾಕ್ ಹಚ್ಕೊಳ್ರಿ?
ಮತ್ ಏನ ಸುಣ್ಣ ಹಚ್ಕೋತೇನ ನಂಗೆ ಅದು ಹಚ್ಕೋ, ಸುಣ್ಣ ಹಚ್ಕೋತೇನ ಅದು ಹಚ್ಕೋ, ಏನಿದು ಅನ್ನಂತು?
ಅದೆಲ್ಲ ಬಿಡ್ರಿ, ನೀವ್ ಎದಕ್ ಕರದ್ರಿ ನಂಗ ಅಷ್ಟ್ ಹೇಳ್ರಿ.
ನಾ ಎದಕ್ ಕಾರಣದಿಂದ ಹೆಣ್ಣನಿ ಹೆಣ್ಣ ನಂದ್ ಬೇಕ ನೀತಿ ರೀತಿ ಪದ್ಧತಿ ಕಲ್ಕೋ. ಏನ ಸುಣ್ಣ ಹಚ್ಕೊಂಡೆ ಪಾಡ್ ಹಚ್ಕೊಂಡೆ ಅದು ಬಿಡ್ತಿ. ಹಿಂಗ್ ಮಾಡ್ಕೊಂತ ಕುಂತ್ರ ಮುಗಿದ್ ಹೋತಿ. ಇವಾಗ ಒಂದ್ ಕಪ್ ಚಾ ಕಸಬರಾಗ.
ಹಿಂಗ್ ಮಾಡ್ಕೊಂಡ್ ಕುಂದ್ರ ನೀವೇ ನನ್ ಕೊಡ್ಸಿಲ್ರಿ. ನಮ್ಮ ಅಪ್ಪನ ಮನಿಯಿಂದ ತಗೊಂಬಂದ ಫೋನ. ಹಾ, ಚಾ ನಾ ಮಾಡ್ಕೊಡ್ಬೇಕಾ? ಹೋಗ್ ಮಾಡ್ಕೊಂಡ್ ಕುಡಿಯೋಗ್ರಿ.
ಅಯ್ಯ, ನಾ ಮಾಡ್ಕೊಂಡ್ ಕೊಡ್ಬೇಕಂದ್ರ ನಿನ್ನೆ ಯಾಕ್ ತಂದೆ ನನ್ನ?
ನೀವ್ ಹೇಳಿ ನನ್ ಬಂದಿಲ್ಲ ಅಲ್ಲ. ಮಾಮ ನಂಗೆ ಇಷ್ಟಪಟ್ಟ ಮದ್ವೆಯಾಗಿ ಬಂದಿದೆ ನಾನು ಅಷ್ಟ. ಹೋಗಿ ಮಾಡ್ಕೊಂಡ್ ಕೊಡ್ರಿ.
ಮಾಮ ಮಾಮ ಈಗ ಆಗ್ಯಾನ ನಿನಗ? ನಾ ಹಡ್ದು ಕೊಟ್ಟಾಗ ಮಾಮ ಆಗ್ಯಾನ. ಬಿಟ್ಟು ಬಿಡನಿ ಎಲ್ರ. ಯಾಕ ಎದ್ರ ದಸಿಂದ ನೀನು ಅಲ್ಲಿ ಮನ್ಯಾಗ ಹಾಕಂತ ಮಾಡ್ಕೊಂಡ ಬಂದ್ರ ನನಗ ಏ ಕಾಡ್ ಸೇರ್ಬಲ್ಲಿ ಎದ್ರ ದಸಿಂದ ನೀ?
ಅಲ್ರಿ, ಎಲ್ಲಾ ಕೆಲ್ಸ ನನ್ಗ ಮಾಡಂತೀರಿ, ನೀವೇನ್ ಮಾಡ್ತೀರಿ? ಎಲ್ಲ ನಾನ ಮಾಡ್ಬೇಕು. ಬೆಳಿಗ್ಗೆ ಎದ್ದಂಗಿನ ಕೆಲ್ಸ ಮಾಡ್ತಿರ್ತಾನೆ.
ಹೌದ, ಮಾಡಾಕ್ ಹೋಗ್ಬೇಡ. ನಿಮ್ಮ ಅಪ್ಪಗೆ ಹೇಳ ಒಂದ್ ಆತ ಅಂದಿಡೋಣ ಇಲ್ಲಿ
ಹಾ, ತಂದ್ ಇಡ್ತಾನ ತಗೋ, ಅದ್ನ ಹೇಳ್ತೀರಿ ನೀವ್ ನನಗ.
ಹಾ ಅಟ್ಟ ನಿಗುದಿಲ್ಲ ತೊಂಬ ಆ ಕಳ್ಸ ನಿಮ್ಮ ಅಪ್ಪಗ.
ನೀವ್ ಹಿಂಗ ಮಾಡಕತ್ರ ಮನ್ಯಾಗ ನಿಂದ್ರದ್ರ ಹೋಕೆ ನಮ್ಮ ಅಪ್ಪನ ಮನೆಗೆ ಲಗುಟ್ನ.
ಆಗ ನೀನ್ ಹೋಗ ಅತ್ತಿ ತಕ ಮಿಟ್ಟಿ ತಕ ಬರ್ತಾ ಏನ್ ಹೇಳ್ತದ ಅಂಜಿಕೆ? ನಾನು ಮನಿ ದೀಪ ಅಂತ ನಾತ್ ಮಾಡ್ಕೊಂಬ ಅಂದ್ರ ನಾನು ಕಾಲ್ ನಾನ್ ರಗುತ್ತ ಅಂದ್ರ ದೊಡ್ಡ ಆಗ್ತದ.
ಅತ್ತಿ, ನೀವ್ ಜಾಸ್ತಿ ನನಗ್ ಮಾತಾಡಕ್ ಹೋಗ್ಬೇಡ್ರಿ, ನಾ ಅನ್ಸ್ಕೋತಾನ ಅಂತ
ನೀ ನನಗ ಮಾತಾಡಕ್ ಹೋಗ್ಬೇಡ, ನನಗ ನೀ ಏನ್ ಅನ್ನಕ್ ಹೋಗ್ಬೇಡ.
ಅನ್ಸ್ಕೋತ ಅಂತ ಹೆಚ್ಚ ಮಾತಾಡಕತ್ತೀರಿ. ನಾ ಮಾಮ ಬರ್ರಿ, ನಾನು ಹೇಳ್ತೇನೆ.
ಹೇಳಾಗ ಅವ ಏನಾರ ಅನ್ಲ, ನಾನು ಬಿಡ್ದನ ಇಲ್ಲ.
ಬರೀ ಇದ ಮಾಡಕತ್ತೀರಲ್ಲ, ನಾನು ನೋಡಕತ್ತೇನ್ ಬಾಳ ದಿನ ಆತು ನೋಡಕತ್ತ.
ನಾನು ನೋಡತ್ತ ತಗೋ.
ಅದನ್ ಮಾಡಿ ಇದನ್ ಮಾಡ ಅಂತ ಎಲ್ಲ ನಾನೇ ಕೆಲ್ಸ ಮಾಡ್ಬೇಕು.
ಅಯ್ಯ ಮಾಡ್ಬೇಕು ಮತ್ತ ಹರದೈತಿ, ನಾ ತೆಗದಿಲ್ಲ ಏನ್ ಮಾಡ್ಬೇಕ?
ಏ ಬೇ ಯಾವ ಯಾಕೆ ಜಗಳ ಆಡತ್ರಿ ಹಿಂಗ?
ನೋಡ್ರಿ ಮಾಮ ಹೆಂಗ್ ಮಾತಾಡತಾರ ಅವ್ರು ನನಗ.
ಹಿಂಗ ಯಾಕೆ ಜಗಳ ಆಡತ್ರಿ ಅವ್ ಏನಿದ
ನೀ ನೋಡಲ್ಲ, ಹೆಂಡತಿ ಮಾತು ಕೇಳಿ ಎಲ್ಲಾರ ಹೆಂಡತಿ ಗುಲಾಮ ಆದಿ ನಿನ್ನ ಬಿಟ್ಟು ಮಗಳ ಅದನ್ನ. ಯಾಕ
ದಿನ ಬರೀ ಎಷ್ಟು ಜಗಳನ ಕೇಳ್ದಾಗ ಅದಕ್ಕೆ ಒಂದು ಸರಿ ಸುದ್ದಿರ್ತೀರೇನ?
ಜಗಳ
ಅಲ್ ಮಾಮ, ಒಳಗ್ ಬಿಗ್ ಬಾಸ್ ನೋಡಕತ್ತೀನಿ, ಬಾ ಚಾ ಮಾಡ್ಕೊಡ್ ಬಾ ಅಂತ ನಾ ಇದನ್ನ ಅಂದೇಕ್ಯಾರ.
ಏನ್ ಬಿಗ್ ಬಾಸ್ ಮಾಡ್ತೀಯ ನೀನ? ತೆಗದಾಡ್ ಮಾಡಕ್ ಬರ್ತೈತಿಲ್ಲ.
ಎಲ್ಲ ಮಾಡೇನಲ್ಲ, ಚಾ ಮಾಡ್ಕೊಡ್ಬೇಕಂತ ಮಾಡ್ಕೊಂಡ್ ಕುಡಿಯಕ್ ಆಗಲ್ಲ ಒಂದ್ ಕಪ್ ಅವ್ರಿಗೆ.
ಒಂದ್ ಕಪ್ ಚಾ ನಾನು ಕಾಯಿಸಿ ಕೊಡಕ್ ಆಗೋಲ್ಲ ಆಕಿಗೆ.
ಏನ್ ಎಷ್ಟ್ ಜಗಳ ಹೊಡೆದ ಜಗಳ ಕೇಳಿ ಕೇಳಿ ನನಗರಿ ಮನ್ಯಾಗ ಸಾಕಾಗೈತಿ ನೋಡ್ರಿ ನಂಗೆ ಒಟ್ಟ.
ಜಗಳ ಕೇಳ್ತಿ
ನನಗೂ ನಿಮ್ಮ ಅವ್ವನ್ ಜೋಡಿ ಏಗಾಕ್ ಆಗಂಗಿಲ್ಲ.
ಈಗ ಹಿರಿಯಾಗ ಹೇಳಿದ ನನಗ ಬರಾತನೋ ನಿಮ್ ಜಗಳ ಬಗೆಹರಿಸುನು ಸುಳ್ಳ ಏನಿದೆ ಕಿರಿಕಿರಿ ಸಾಕಾಗೈತಿ ನನಗೂ ಇದನ್ನ.
ಅಲ್ಲ, ಯಾಕಂದ್ರೆ ನಮ್ಮ ಅವ್ಗ ಕಪ್ ಚಾ ಕಾಸುಲ್ಲ, ನಾವು ನಮ್ಮ ರೊಟ್ಟಿ ಮಾಡ್ಕೊಲ್ಲ, ನಮ್ಮ ಹೇಳ್ದಂಗೆ ಕೇಳಕ್ ಆಗುಲ್ಲ ನನಗ. ನಿನ್ನೆ ಮನೆ ಬಂದ ಆಕಿ ಒಳಗೊಂದ್ ಕಾಲ್ ಬರ್ಕೊಂಡ್ ಅತ್ತಿಗೆ ಆಕಿ ಗುಲಾಮ ಅದೇ ನೀ.
ಏನ್ ಜಗಳ ಕೇಳಿ ಕೇಳಿ ಸಾಕಾಗೈತಿ ನನಗೆ. ನೀನು ಹೇಳುದ ನೀನು ಕೇಳಂಗಿಲ್ಲ, ಆಕೆ ಹೇಳ್ತಾಳು ಆಕೆ ಕೇಳೋದಿಲ್ಲ.
ಅವ್ವ ನಾವಲ್ಲೇ ಯಪ್ಪ, ನಾ ಯಾಕಾರ ಹಾಡ್ತೇನೆ ಕೇಳ್ಕೊಂತೀರ?
ಏನ್ ಏನು ಮಾಡ್ತಿ ನೋಡ, ಕೇಳ್ಕೊತ
ಅದ ಕೇಳ್ಕೊಂತೀರ ಹೆಂಡತಿ ಮಾತ.
ನನಗ ದಿನಾ ದಿನ ಇಲ್ರಿ
ಏನಿರ್ತೈ ಕಳ್ಳಾಗಿಂದ ಬೇಕಂತ ಮಾಡಿದಿ ನೋಡ, ಹಿಂಗ ಆಕೈತಿ.
ನೋಡ್ರಿ,
ಕೊಳ್ಳಾಗಿನಂತ ಮಾಡ್ಕೊಂಡ್ ಬಂದ ಕರ್ ನೀ ಆಕಿ ಗುಲಾಮ್ ಆಗಿದ್ದೆ ಅಲ್ಲಿಗ.
ಹಾ, ಏನ್ ಗುಲಾಮಕ್ಕಿ ಬರೀ ಇದನ್ ಬರೀ ಜಗಳನ ಕೇಳ್ದಾಗತೈತಿ ನಿಮ್ಮದು ಒಟ್ಟ.
ಹಾ ಕರ್ಸಿ, ಏನ್ ಕರ್ಸಿ ಕರ್ಸ ಬರ್ಲಿ ಅವ ಬರ್ಲಿ, ನನಗ್ ಹೇಳ್ತಾನಂತ. ಏ ನನಗ್ ಹೌದಂತ ನಿನಗ್ ಹೌದಂತ ಕೇಳ್ತಾನಂತ ನಾನು. ಹಾ
ಬರಾತನಗಪ್ಪ ಹಿರಿಯ.
ದಿನಾ ದಿನ ನನಗೆ ಯಾಕ ಆಗುಲ್ರಿ.
ಬರ್ಲಿ ಗಪ್ಪ.
ನಿಮ್ಮ ಅವ್ವ ಹೇಳ್ರಿ, ಬಾಯಿ ಮುಚ್ಕೊಂಡಿರ್ತಾರಲ್ಲ ಕೇಳ್ರಿ.
ಹೇ ಗಪ್ಪಣ್ಣ, ನೀನ್ ಏನ್ ಹೇಳ್ತಿ ಒಟ್ಟ?
ಏನ್ ಒಂದೇ ಸಲ ಮಾತಾಡಕ ಬಿಡಂಗಿಲ್ಲ.
ಬರೇ ಏನ್ ಇದನ್ನ ಕೇಳೋದಾಗಿತ್ಲ ಜಗಳ. ನನ್ನ ಒಂದು ಸರಿ ಸುದ್ದ ನೆಟ್ಟಗ ಕಮ್ಮಗ ಇರ್ತೀರಿ, ಬರೇ ದಿನ ಏಳು ಗುಟ್ಟಿ ಹರಿವತ್ತಿಂದ ಮಲ್ಕೋತಕ
ನಾ ಕರೆಕ್ಟ್ ಆಗಿರ್ತೇನ್ರಿ ಸುಮ್ನ.
ಆಕೆನ್ ಹಂಗ ಮಾಡಬೇಡ, ಹೇಳ್ತೇಳ ಹೇಳ್ತಾಳ ಕುಟ್ಟಕ್ಕೆ ನಾ ಕುಟ್ಟಿದಾಗ ಆದಿ ಬರ್ತಾಳ ಆಕೆ.
ಬರೇ ಕಿರಿಕಿರಿನ ಕೇಳೋದಾಗತೈತಿ. ಏನ ನೀನ್ ನಡಿ ಒಳಗ ನಡಿ.
ನೀ ಆಕಿ ಶರೀರಕ್ಕೊಂದ್ ಅಡ್ಡಾಡ್ತಿ.
ಹಿರಿಯ ಬರ್ತಾನ, ಹಿರಿಯ ಮುಂದೆ ಹೇಳಕ್ಕೆ ನೀನು ನಿಮ್ಮ ಅಪ್ಪನ ನಿಮ್ಮ ಅವ್ವನ ಕರೆಸ್ತಾನೆ ನೋಡೋಣ ನಿಮ್ಮನ್ನ.
ಕರಿ ಕಳ್ಸ ಅವ್ರ ಅಪ್ಪನ ಅಲ್ಲಿ ಕರಿ ಕಳ್ಸಿಲ್ಲ ಹೇಳ್ತ ಕೇಳ್ತಾನ ಅವನ.
ಏನ್ ಎಷ್ಟು ಕಿರಿಕಿರಿ ನಿಮ್ದ ಸಾಕಾಗೈತಿ ಒಟ್ಟ.
ಕರಿ ಕಳ್ಸ್ತಾನ ನಮ್ಮ ಅಪ್ಪನ.
ಹಾ ಕರಿ ಕಳ್ಸಂಕೆ ಹೋಗ, ಎಲ್ಲಿ ಕಿರಿಕಿರಿ ಗುಲ ಗೋಳಾಯ್ತಾರ.
ಕಳ್ಸೋದಷ್ಟ ಅಂದ್ರೆ ಹೋಗ್ಕೇನ್ರಿ ಅತ್ತಿ ನಾನ.
ಏನ್ ಆಗರ್ಕೋ ಗುಗಿ ತನ್ನಂಗ ಗಟ್ಟ ಈ ಹೆಣ್ಣನ್ನ ಒಳ್ಳೆ ಮಾಡ್ಕೊಂಡ್ ಬನ್ನಿ. ಬರ್ಲಿ ಅವ ನಿಮ್ಮ ಅಪ್ಪ ಹೇಳ್ತಾನಂತ ನಾನು. ಆ ಹಿರಿಯನ ಬರ್ಲಿ, ಯಾವ ಬರ್ತಾನ ಕೇಳತ್ತಿರ್ತಾನ ನಾನು. ಏನ ಒಳ್ತಾನೆ ವೈದನ ಹೆಣ್ಣನ್ನ.
ಏನ್ ಶನಿ ಹಡ್ಸಿ ಮಕ್ಕಳು ಬಂತ ಬದ್ರಪ್ಪ ಅವನವನ ಹಡ್ಡಿ ಒಂದಕ್ಕೆ ಸಾಕಾಯ್ತು ನಮ್ಮನ್ಕರ. ಹರಿವಿತ್ತಂದು ಮೂರ್ ನ್ಯಾಯ ಹರ್ದ್ನೀಗ ಇದು ನಾಲ್ಕನೇದ್ ನೋಡ. ಮನ್ಯಾಗ ಆರಾಮ ಒಂದ್ ಸ್ವಲ್ಪ ಹೆಂಡತಿ ಜೋಡಿ ಕುಂಡ್ರಬೇಕಂದ್ರ ಕುಂಡ್ರವಾರ ಅಂತ ಪರಿಸ್ಥಿತಿ ನಮ್ಮದ. ಬತ್ ನಡಿಪ ಮನಿ.
ಬರ್ರಿಪ್ಪ ಹಿರಿಯಾರ, ದೇವ್ರ ಬಂದಾಗ ನಮಸ್ಕಾರ ರೀ.
ಹಾ ಬನ್ನಿವ. ನಮಸ್ಕಾರ ಯವ್ವ, ನಮಸ್ಕಾರ.
ಯಪ್ಪ ದೇವ್ರ ಬಂದಾಗ ಬರ್ರಿ, ಕುಂಡ್ರಿ ಕುಂಡ್ರಿ ಅಲ್ಲಿ ಕುಂಡ್ರಿ.
ಹಾ, ಇಲ್ಲ ಇದೇನು ಕುಣ್ಣ. ಆಹಾ, ಏನು ಗದ್ಲ
ಏನು ಕಾದಲ್ರಿ ನನ್ನ ಹಣೆ ಬಾರೋ ಏ ನನ್ನ ನಸೀಬು. ಆ ಈ ಹೆಣ್ಣನ್ ತಂದ ಕಾರಣ ಏನ್ ಆಗೋದ್ ಪರಿಸ್ಥಿತಿ ಎಲ್ಲ ಆಗಿ ಹೋಗೈತ್ ನೋಡ್ರಿಪ್ಪ. ಇದ್ದದ್ ಹೇಳ್ಬೇಕೈತಿರಿ.
ಏನ್ ಬಿಡವ.
ಆ
ಬಂದ್ರಿ ಏನ್ ಮಾಡ್ರ?
ಚೇರ್ಮನ್ ನಮಸ್ತೆ ರೀ.
ನಮಸ್ಕಾರ ರೀ, ನಮಸ್ಕಾರ. ಏನಪ್ಪ ಏನ್ ಗದ್ಲ?
ಬರ್ರಿ ಮತ್ತ.
ಏನ್ ಗಾದ್ಲ ಅಂದ್ರ ಕೇಳ ನೀನ ಸಾಕಾಗೈತಿ ನನಗರಿ. ಅವ್ರು ಕೇಳಿ ಕೇಳಿ ನೀನ ಕೇಳ ಅವ್ರದ್ದು ಏನೇನಾಗೈತಿ
ನಿನಗ ಸತ್ಯವಾಗಿ ದೇವ್ರನ್ನ ಮಾಡಿ ಹೇಳ್ತಾನು, ನಾನು ಹೆಂಡತಿಗೆ ಭೇಟಿಯಾಗಿ ಒಂದು ತಿಂಗಳಾತ್ ನೋಡ್. ನಾ ಒಟ್ಟ ಅಲ್ಲಿ ಹರಿದು ನ್ಯಾಯ, ಇಲ್ಲಿ ಹರಿದು ನ್ಯಾಯ, ಅಲ್ಲಿ ಏನು ಬರೀ ಅತ್ತಿ ಸುಜಿ, ಎಂತ ಅತ್ತಿ ಸುಜಿ ಇವ್ರು ಏನವ ನೀನು ಒಂದ್ ಸ್ವಲ್ಪ ನಿನಗಾರ ತಿಳಿತಿತ್ತಲೋ.
ಏನ್ ಹೋ ಮಾರಾಯ,
ಈಗ ಹಿರಿಯರ್ ಅನ್ನೋ ಅಂತ ಅವ್ರಿಗೊಂದಿಟ್ಟ ಮರ್ಯಾದೆ ಮಾನ ಇರ್ತೈತೇನಿಲ್ಲ, ಮರ್ಯಾದೆ ಕೊಡ್ಬೇಕೇನಿಲ್ಲ.
ಹಾ ಅದು ಬೇಕಲ್ಲ, ಹಾ ಕೊಡ್ಬೇಕಲ್ಲ,
ಆ
ಚೇರ್ಮನ್ರ, ಚೇರ್ಮನ್ರ, ಸೊಸ್ತ್ಯಾರ ಅನ್ನೋದು ಅವ್ರಿಗೂ ಇರ್ಬೇಕ್ರಿ ರೆಸ್ಪೆಕ್ಟ್.
ಹಾ ಇರ್ಬೇಕಲ್ಲ.
ಬೆಳಿಗ್ಗಿನ ಸಂಜೆ ಅದನ್ನ ಮಾಡಿ ಇದನ್ನ ಮಾಡ, ಅದನ್ನ ಮಾಡಿ ಇದನ್ನ ಮಾಡ. ಒಂದ್ ಸ್ವಲ್ಪ ಟಿವಿ ನೋಡಂಗಿಲ್ರಿ, ಅಂಡ್ ಮೊಬೈಲ್ ನೋಡಂಗಿಲ್ರಿ. ಮೂರ್ ಹೊತ್ತು ಮೊಬೈಲ್ ನೋಡ್ತೀನಿ ಅಂತಾರೆ. ಎಲ್ಲಾ ಕೆಲಸ ಮುಗಿಸ್ಕರ ನಾನ್ ನೋಡ್ತಿರ್ತೇನೆ. ಹೇಳ ಸುಮ್ನಿದ್ದಿಲ್ಲ.
ಏನ್ ಅವ್ರು ಹೇಳ್ತಾರ ಗಪ್ಪ, ನೀ ಕೇಳ್ತಾರ ಅವ್ರ.
ನೋಡ್ರಿ ಇಲ್ಲಿ ಅಲ್ರಿ, ನಾ ಇವತ್ ಮನ್ಯಾಗ ನಾಳೆ ಕುನ್ಯಾಗ ಹೌದಲ್ಲ, ಎಲ್ಲಾ ಬದಕ್ ಮಾಡ್ರಿ ಈಕಿಗೆ, ಬಾಳೆ ಮಾಡ್ರಿ ಈಕಿಗೆ, ತಂದ್ರ ಈಕಿಗೆ, ಬಂದ್ರ ಈಕಿಗೆ, ಈಕಿನ್ ಬಿಟ್ಟ ಯಾರ್ದಾರ ಇವ್ರದೊಂದ್ ಮಗ ಆಯ್ತ್ ನನಗ್.
ಹಾ
ಆ ಎಲ್ಲ ಈಕೆ ಮನ್ಯಾಗ ಅಣ್ಣನ ಮಗ ಈಕೆ, ಈಕೆನ್ ಹೊರಗಿನ ಈಕೆ ಅಲ್ಲ.
ಹೌದ್ ಮತ್ತ.
ನಾನ್ ಹೊರಗಿಂದ ಮಾಡಿ ನನಗ ಅಜ್ಜಿ ಬಾಳೆ ಮಾಡ್ತಿತ್ತ, ಇದು ಮನ್ಯಾಗ ಕಟ್ಕೊಂಡು ಬಂದಾಗ ನನಗ ವೈರಿ ಆಗೈತಿ.
ಮನ್ಯಾಂದಿದ್ದಿ ನಮ್ಮನಿ
ಮನ್ಯಾಗಿಂದು ಯಪ್ಪ ಇದ ಮನ್ಯಾಗ ತಗೊಂಬನ್ನಿ ಅದನ್ನ.
ತಗೊಂಬಂದ್ರ ನಂಗ ಅದನ್ ಮಾಡಿದನ್ ಮಾಡಂತ ಅನ್ನಂಗಿಲ್ಲ ನೋಡ್ರಿ.
ಏನ್ ಎಂತ ನ್ಯಾಯ ಇದೆ?
ಹಾ ನಾಳೆ ಅಕಸ್ಮಾತ್
ಏನ್ ನಿಮ್ಮ ಹಿರಿಯ ಅದಿ ನೋಡಿ ಬಗೆಹರಿಸದನ್ ಹೆಂಗ್ ಮಾಡ.
ಹಂಗಲ್ಲ, ಈಕು ಸೋಲಂಗಿಲ್ಲ, ಈಗ ಈಕು ಹೆಣ್ಮಗಳು ಸೋಲಂಗಿಲ್ಲ, ಇನ್ ಸೋಲಾವ್ರ ಯಾರು ಇಲ್ಲಿ?
ಆಯ್ತ್, ಈಕೆ ತಾಯಿ ಏನ್ ಹೇಳ್ತಾಳ ಅದ ಖರಿ ಹೇಳ್ತಾಳ.
ಹಾ,
ಒಂದ್ ಮಾತ್ ಅವ ಹೇಳಿದ್ ಒಂದ್ ಮಾತ್ ಕೇಳಾಕ್ ತಯಾರಿಲ್ಲ.
ಅಂದ್ರ ನಿನ್ನ ಬಾಳೆ ಕೂಸು ನಾಸ ಆದಂಗ ಆಗೈತೆ.
ಹಂಗಾಗೈತ್. ನಾವ್ ಅದಕ್ಕ ಗಪ್ಪ ಏನ್ ಮಾಡೋದ್ ನನಗೂ ಏನ್ ತಿಳಿದಾರ್ಕ ಗಪ್ಪ ಆಗಿಬಿಡದ ನಾ ಒಟ್ಟ. ಅದಕ್ಕ ನಿಮ್ಮನ್ನ ಕರೆಸಿ ನೋಡ್.
ನಮ್ಮ ಅಪ್ಪನ ಮನ್ಯಾಗ ನಮ್ಮ ಅಪ್ಪನ ಮಾತೆ ಕೇಳಿರ್ಕಿಲ್ಲ ಇವ್ರೇ. ನೀ ಒಂದು ಒಂದು ಕೇಳ್ತೇನ್ರಿ ನಾ, ಇಲ್ಲ ಅನ್ನಂಗಿಲ್ರಿ ಹಿರಿಯರ. ಬರೀ ಅದನ್ನ ಮಾಡಿ ಇದನ್ನ ಮಾಡಿ ಇಷ್ಟ ಕುಂತ್ರ ಸಾಕ್ರಿ, ಎದ್ ಕಸ ಹೊಡಿ. ಏ ನಾ ಏನ್ ಬಿಟ್ಟಿ ಬಿದ್ದೇನಿ?
ಅಲ್ರಿ ಅರೇದಾಕಾಗಿ ನಾವ ತಲೆಪ್ಪ ಹೊತ್ತೇನ್ ಹೊಡ್ದ ಬಿಟ್ಟು ರೊಟ್ಟಿ ಮಾಡ್ತಿದ್ದೀವ, ಗಂಟು ಪಲ್ಯ ಮಾಡ್ತಿದ್ವಿ, ಒಂದ್ ಕಡೆ ಅಂಬಲಿ ಮಾಡ್ತೀವಿ, ಹೊಲಕ್ ಹೋಗ್ತಿದ್ವಿ ಅಡ್ಡಾಡ್ಕೊಂಡ. ಹಂಗೇನ್ರ ತನಿಖೆ ಇದು?
ಏ ಅವಾಗ ನಂಗೆ ಈಗೇಲೈತಿ.
ಹಂಗೇನ್ರ ಅತಿ? ಮತ್ತ 5 ಗಂಟೆ 4 ಗಂಟೆ 3 ಗಂಟೆ ಬೆಳತನ ನಿಂತ ಹತ್ತಕ್ಕಿಲ್ಲ ಮಗ. ಈಗೇನ್ ಮಾಡ್ತಾಳು? 11 ಗಂಟೆ ಮಟ ಬೀಳ್ತಾ
ಎದ್ ಕೂಲಿ ಮಾಡಕ್ ಕೆಲ್ಸ ಏನಿರ್ತೈತೆ ಅಂತ ಮಲ್ಕೋತೇನ್ರಿ ಅಷ್ಟ.
ನೋಡ್
ಯಾವ ಮನ್ಯಾಗ ಹೆಣ್ಮಕ್ಳು ಇಲ್ಲೋಳಿ 10 ಮಟ್ಟ ಬೀಳ್ತಾವಲ್ಲ, ಆ ಮನಿ ಎಂದೂ ಆಬಾದ್ ಆಗಂಗಿಲ್ಲ, ಉದ್ಧಾರ ಆಗಂಗಿಲ್ಲ ಅವ್ರು.
ಯಪ್ಪ. ಹಂಗಲ್ರಿ ಗೌಡ್ರ, ಹೊಚ್ಚಲಕ್ ನೀ ಅಂಗಳ ಕಸ ಹೊಡಂಗಿಲ್ಲ, ಹೊಸ ನೀರ್ ಹಾಕಲ್ಲ ಅಂತ ಕೂಕೊಂಡ್ಬಿಟ್ಟಿಡಲ್ಲ. ಮುತ್ತದ ಮಗಳಲ್ಲ ಈಕೆ, ಈಕೆ ಮಾಡ ನಾ ಮುಂದಾಗ ಹಾಕ್ ಬರ್ತೈತಿ, ಗೊತ್ತಾಕತ್ತಲ್ಲ ಈಕಿಗೆ.
ಸಾಲಿ ಎಟ್ ಕಲ್ತಿವ ನೀ?
PUC ಆಗೈತ್ರಿ.
ಹ್ಮ್ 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 ಬಾಳ ಸಾಲಿ ಕಲ್ತೆ ಹೆಣ್ಣ ಅಂದ್ರ ಹಾಡೈತೆ ನಮ್ಮದೊಂದ ಒಂದ್ ಸ್ವಲ್ಪ ಗೋಳಾಕತಿ. ತಮ್ಮ ನಿಂದ ಏನ್ ಗದ್ಲೋ ಇದ, ನಾನು ಕರಿಸಿದ್ನಿ. ಈಗ ಸೋಲಾಕ ಇಬ್ರೊಳಗ ಒಬ್ರು ಸೋಲ್ಬೇಕು.
ನನಗ್ ಸಾಕಾಗೈತಿ ಒಟ್ಟ ಇವ್ರ ಕಾಲಾಗ ನನಗ್ ಸಾಕಾಗೇನ್ ನಿನ್ ಕರೆಸಿದನೀಗ. ನೀ ಏನ್ ಹೇಳ್ತಿ ಹೇಳ ಮಾರಾಯ, ಇದಕ್ಕ ನೀನ ಹೆಂಗ್ ಬಗೆಹರಿಸ್ತಿ ಬರ್ಸ.
ಇದ್ ಹೆಂಗ ಆಗೋದವ ಲಾಸ್ಟ?
ಲಾಸ್ಟ್ ಏನ್ ಮಾಡ್ದೆಪ್ಪ ನಾ ಹೇಳ ಕೇಳ್ತಾನಂದ್ರ ಆಕೆ ಇರ್ಲಿ, ಇಲ್ಲ ಅಂದ್ರ
ಇಲ್ಲ ಅಂದ್ರ ಹೇಳದ್ರ ಕೇಳಿ ಡೈರೆಕ್ಟ್ ಹೇಳ್ತಾರ, ನಮ್ಮ ಅಪ್ಪನ ಮನೆಗೆ ಹೋಗಂತ ನಿಂದ್ರಾಕ್ ಹೋಗ್ಬೇಡ, ಹೋಗೇ ಬೇಡ ಅಂತಂತಾರ. ಒಂದಿಟ್ ಸಮಾಧಾನ ಮಾಡ್ಕ್ಯಾರ ಸಸ್ತಿ ರಂಬಸ್ಬೇಕ ಅನ್ನೋದಿಲ್ಲ.
ಮತ್ತೆ ಏನ್ ಮಾಡ್ಬೇಕ್ರಿ? ನಮಗೂ ಸಂಕಟ ಆಕತ್ತೆ, ನಮ್ಗ್ ನಿಲ್ತತ್ರಿ, ದಗದ ಮಾಡಕ್ ನಿಲ್ತತ್ ನಮಗ.
ಇಲ್ಲ
ಮತ್ತೆ ನಮಗ್ ಕಲ್ಸೋತೀಗ ನಾವ್ ಎಲ್ಲಿ ಮಾಡ್ಬೇಕ
ಏ ಒಂದ್ ಸ್ವಲ್ಪ ನಂಗೂ ಗೊತ್ತಾಗಿಲ್ರಿ, ಹೇಳಿ ಕೇಳಿ ಮಾಡಿಸ್ಕೋಬೇಕ. ಅದನ್ನ ಮಾಡಿ ಇದನ್ನ ಮಾಡಿ ಟೈಮ ಕೊಡಂಗಿಲ್ಲ. ಒಂದಿಟ್ ಕುಂತ್ರ ಸಾಕ ಮತ್ತ ಹಂಗ ಅವ್ರಿಗೆ
ಮತ್ತ? ಹಂಗಲ್ರಿ ತಮ್ಮ,
ಅವ್ರ ಹಿರಿಯರ್ ಇರ್ತಾರ ತಂಗಿ, ಬರ್ಗನ ಹೇಳ್ಬಾರ್ದು ನೀನು ಪೆಟ್ರೋಲ್ ಗುರಿ ಹೆಚ್ಚಿದಂಗ.
ಸ್ವಲ್ಪ ಸಮಾಧಾನ ಇರ್ಬೇಕಲ್ರಿ ನಂಗೂ. ನಮ್ಮ ಮನ್ಯಾಗ ನಮ್ಮ ಅಪ್ಪ ಏನು ಮಾಡಕ್ ಹಚ್ಚಿಲ್ಲ, ಇಲ್ಲಿ ಬಂದ್ ಗುಡ್ಲಿ ಅದನ್ನ ಮಾಡಿ ಇದನ್ನ ಮಾಡಂತಂದ್ರ ಸ್ವಲ್ಪ ಪೇಷನ್ಸ್ ಬೇಡ, ನನಗೂ ಕಲಕ್ ಟೈಮ್ ಬೇಡೇನ್ರಿ?
ಇವ್ರ ಹಿರಿಯರದಾರ, ಅವ್ರಿಗೆ ರಾತ್ರಿಗಲಿ ಕೆಲಸ ಮಾಡಿ ಮಾಡಿ ಆಗಿನ ಕಾಲದ ಮಂದಿ ಅದ ರಾಯ್ಟ್ ಐತೆ. ಕಡಿ ನಿಮ್ಗೆ ನಸಿಗಿನಾಗ ಎದ್ದು ಒಂದ್ ಸ್ವಲ್ಪ ರಂಗೋಲಿ ಹಾಕಾಕರಿನ್ ದಾಡಕೈತೆ.
ನಾನು ಬೆಳಿಗ್ಗೆ ಎದ್ದ ಕೂಡಲೇ ರಂಗೋಲಿ ಹಾಕೇನ್ರಿ.
ಎಲ್ಲಿತ್ ರಂಗೋಲಿ? ಎಲ್ಲಿತೆ? ಎಲ್ಲಿತ್ ರಂಗೋಲಿ? ಸರಿ ವರ್ಗ ಸರಿ, ಏ ನೀ ಸರಿ. ಎಲ್ಲಿತ್ ರಂಗೋಲಿ? ಎಲ್ಲಿತೆ?
ಚೇರ್ಮನ್ ಬೆಳಿಗ್ಗೆ ಹಾಕಿದ್ದೆ, ನಮ್ಮ ಅತ್ತಿ ಹೊಟ್ಟೆ ಕಿಚ್ಚಿಗೆ ನೀರು ಹೋಗ್ಯಾಡ್ರಿ ಅದಕ್ಕೆ.
ನೋಡ್ರಿ ಆತ್ರಿ,
ನಡ್ಯಾ ಯವ್ವ ಚಿಗವ ನಾಡ್ ಚಿಗವ, ಅದ ಹರಿವತ್ ರಂಗೋಲಿ ಹಾಕಿದ್ ರಂಗೋಲಿ ಕಾಣಂಗಿಲ್ಲ ಮನುಷ್ಯಾಗ.
ಕಾಣಂಗಲ್ರಿ. ಏನ್ ಹೇಳ್ತಾಳ್ರಿ ಈಕಿ?
ಏನ್ ಹೇಳ್ತೆ
ಸುಳ್ಳು ಯಾಕೆ ಹೇಳ್ರಿ ನಾವ?
ಮತ್ತೆ? ನಾ ಸುಳ್ಳು ಹೇಳಿದೀನಿ ಈಗ.
ನಾ ಇರೋದನ್ನ ಹೇಳ ಹೇಳ ಸುಳ್ಳು ಅನ್ನತ್ತಾರ ನೋಡೋರ.
ಹಾ ಮತ್ತ
ಅಲ್ರಿ ಗೌಡ್ರ, ಹೇಳುದ ಈಕೆ 10 11 ಕೇಳ್ತಾಳು, ಮತ್ ಏನ್ ರಂಗೋಲಿ ಹಾಕ್ತಾಳು ಹೇಳ್ತಾಳ ಯಾವ್ದಾರ.
ನಾ ಇರೋದನ್ನ ಹೇಳಾಕತ್ತಿದ್ದೇನೆ.
ನೋಡ, ನಿನ್ ಗಂಡ ಹೇಳ್ತಾ ನೋಡ್ರಲ್ಲಿ, 7 10 11 ಕೇಳ್ತತ್ತ.
ಹಾ
ನೀನ ನಿಮ್ಮ ಅವ್ವ ಬರ್ತದ ಮತ್ತೆ.
ನನ್ನ ಮಾತ್ ಸರಿ ಕೇಳೋಳಕ್ಕೆ, ನನ್ನ ಮಾತ್ ಸರಿ ಕೇಳೋಳ.
ಏ
ಒಟ್ಟ ಆನೆ ಆನೆಗೆ ಅದಕ್ಕೂ ದಮ ಅಳ್ಕೊಸಲ್ರಿ ನಮಗ.
ಹಿಂಗಾಗಿ ನಾನು ಗಪ್ಪ ಆಗಿಬಿಡ್ದನ.
ಹಾ ಹಾ ಯಾಕ ಅನ್ನೋದಿಲ್ರಿ ಆಕೆ?
ನೋಡಲ್ಲಿ ಏನು. ಏ ತಂಗಿ, ಹಂಗ ಮಾಡಬಾರ್ದ ಯವ್ವ.
ಹಿಂಗಾರ ಹೆಂಗ್ರಿ ನೀವ್ ಏನ್ ಸರಿ ಪಡ್ತೀಯನ? ನನಗೇನ್ ಮನ್ಯಾಗ ಅಂತಾಳ, ನಾ ಎತ್ತಾರ ಹೋಗಂತಾಳ. ಕೇಳ್ಕೊರೆ, ಕೇಳ್ಕೊಂಡ್ ಕರಂ ಬಗೆಹರಿಸೋರಿ. ನಾ ಇನ್ ಏನ್ ಹೆಚ್ಚು ಮಾತಾಡ್ದ ಮತ್ತೆ ಹೇಳಿದ್ಕೆಲ್ಲ ವೈದ್ಯರ್ ನಾ ಮಾತಾಡೋದು ಏನಂತ ಹೇಳ್ರಿ.
ಏನ್ ಹೇಳೋದು ನಿಮಗ, ಸಾಕಾಗಿ ಹೋಗೈತಿ. ಹಂಗಲ್ಲ, ಅತ್ತಿ ಕೂದ್ಲು ಸೊಸಿ ಕೈಯಾಗ, ಸೊಸಿ ಕೂದ್ಲು ಅತ್ತಿ ಕೈಯಾಗ ಬಂದಿದ್ದು ಇದೇ ಒಂದ್ ನ್ಯಾಯ ಹರಿಯಾಕ ಹೋಗಿನಿ.
ಹಾ
ಅವನು ಏನು ಜಗಳ ಆಡತ್ತಿರೋ ಮಾರಾಯ, ಅಂತಿದ್ದ ಜಗಳ ಅಲ್ಲದು. ಅದನ್ನ ತಲಿ ಕೆಟ್ಟ ಬಂದ ಮನ್ಯಾಗ ಒಂದ್ ಸ್ವಲ್ಪ ನೀರ್ ಕುಡ್ದಿಂಗ್ ತೆಳಗ್ ಮುಕ್ಳಿ ಊರ್ ಕುಡ್ದ ನಿಂದ ಬತ್ ನೋಡ್ ಫೋನ್. ಮತ್ತ ಅಲ್ಲಿಂದ ಇಲ್ಲಿ ನಮಗೇನೇ ಇಲ್ಲ ಇಲ್ಲ ನ್ಯಾಯ ಎಂದು ಜೀವನದಾಗ ಏನೇನ್ ಹುಟ್ಟಿಸಿದ್ರು ದೇವ್ರ ನ್ಯಾಯ ಹರ್ಯಾವನ್ ಮಾಡಿ ಹುಟ್ಟಿಸ್ಬೇಡಪ್ಪ ಅನ್ನತ ಸಾಕಾಗಿ ಹೋಯ್ತು ನನಗೆ.
ನೋಡ್
ನೀ
ಅಲ್ರಿ ಗೌಡ್ರ, ಇವ್ರ ಯಾಕೆ ಹಿಂಗ್ ಜಗಳ ಆಡ್ತಾರೋ ಅದ ತಿಳಿವತ್ ನನಗ.
ಇಲ್ಲಿ ಎದ್ರ ಸಂಬಂಧ
ಏನ್ ಏನ್ ಅರ್ಧ ಆಗೈತಿ ಇವ್ರಿಗೆ? ತಿನ್ನಾಕ ಉಣ್ಣಾಕ ಅರ್ಧ ಆಗೈತೋ ಏನಾಗೈತಿ?
ಕಾಸ ನಿನ್ನ ಸ್ವಾದರ ತಿಕ್ಕಿ, ನೀ ಕಾಸ ನೀ ಸ್ವಾದರ ಸೊಸಿ ಅಣ್ಣನ ಮಗಳನಿ, ಹಂಗಲ್ಲ ನಿಮ್ಮ ಒಳಗೆ ಇಂಥ ವೈರತ್ವ ಯಾಕಂತ ನಮಗೆ.
ಹಾ,
ಅಷ್ಟ ಸ್ವಾದ್ರ ಸ್ವಾದ್ರ ಸಸಿ ಆಗಿದ್ರ ಬಾಳ ಚಲೋ ಇತ್ತು. ಯಾಕ ಇವ್ರು ಮಾಡ್ಕೊಂಡ್ ಇಲ್ಲಿ ಮನಿಗ್ ಬಂದೆ ಅನ್ನಂಗಾಗೈತ್ ನನಗೆ.
ಏ ಹುಚ್ಚವ, ಅಲ್ಲಿ ನಿಂದ ಬರ್ದೈತಿ, ಅಲ್ಲಿ ಏನ್ ಮಾಡಕ್ ಬರ್ತೈತಿ?
ಮತ್ ಪಾಪ ಆಕಿ ಒಂದಾಕ ಬರಬ್ಬರಿ ಎತ್ರಕಿಗೆ ದಿನ ಗಡಿ ಗಡಿ ಪಲ್ಯ ಹಚ್ಚನ್ ರೊಟ್ಟಿ ಬಿಟ್ಟು ಕೊಡ್ತೇನೆ, ನಿಗ್ಗರ್ಸ್ತೇನೋ ಕಟ್ಕರ್ಸ್ತೇನೋ, ಮತ್ ಹೊಲಕ್ ಹೋಗ್ಬೇಕ್ ಪಾಪ. ಮಗ ಎಡತ್ ಮಾಡ್ಯಾಳ ಆಕ್ಯಾರ. ಕೈ ಬಾಯಿಗೆಲ್ಲಾ ಮಾಡ್ಬೇಕ್ರಿ ಗೌಡ್ರ ಗೌಡ್ರನ ಎದ್ದು ಕಾರ ಅಂಗಳ ಕಸ ಹೊಡ್ಯಾಕಿನ, ಬಾಗ್ಲ ಸಾರ್ಸಾಕಿನ, ಮುಂದ್ ರಂಗೋಲಿ ಹಾಕಾಕಿನ, ಹೊಸಲ ತೊಳ್ಯಾಕಿನ, ಕುಕ್ಮ ಹಚ್ಚುವಾಕಿನ, ಹಿಂಗ ಹೊಡ್ದಾನ ಎಲ್ಲಾ ಮಾಡ್ತಾನ
ಹಂಗಂದ್ರ ನಾ ಏನು ಮಾಡಂಗೇನೆ ಇಲ್ಲ. ಏ ಹೇಳ ನಿಮ್ಮ ಅವ್ಗ ಎಲ್ಲ ಅವರೇ ಮಾಡ್ತಾರ, ನಾ ಏನು ಮಾಡಂಗೇನೆ
ಏನ್ ಹೇಳ್ತ್ಯಾ ನೀನ್
ಏ
ಇಲ್ಲ. ನೋಡ್ ಬಂದ್ ಹಿರಿಯರ್ ಬಂದ್ ಹೆಂಗ್ ಹೇಳಕತ್ತಾರಲ್ಲ.
ಗೌಡ್ರ?
ಲಕ್ಷ್ಮಿ, ಏ ಇಲ್ಲಿ ಹೇಳ್ತೀನಿ ಕೇಳ್ತಂಗಿ, ಇವೇನು ಮೊಬೈಲ್ಗಳು ಬಂದಾವಲ್ಲ ಎಲ್ಲ ಮುರಿದು ನೋಡಿ.
ಅಂತಾರ್ರಿ. ನಿತ್ತ ಬಿಡ್ದ್ರ ಹಂಗ ಕಸ ಹೊಡ್ದು ಗೊತ್ತಿಲ್ಲ ಈಕಿಗೆ.
ಇಲ್ಲಿ ಎದಕ್ ಬರ್ತದ ಆ ನಮನಿ ನಿಮ್ಗೆ ಎದಕ್ ಬೇಕೈತಿ? ನೀವೇನ್ ಗೌರ್ಮೆಂಟ್ ಆಫೀಸರ್ಗಳ ಮನ್ಯಾಗ ಗೃಹಿಣಿ ಇರ್ತಿ, ಬಾಳ ಚಂದಂಗೆ ಜೀವನ ಮಾಡ್ಕೊಂಡ್ ಹೋಗ್ಬೇಕ. ಅತ್ತಿಗೆ ಬೇಕಾಕೋಬೇಕು, ನಿನ್ನ ಗಂಡಗೆ ಬೇಕಾಗ್ಬೇಕು, ನೆರಿ ಹೊರೆಯವ್ರಿಗೆ ಬೇಕಾಕ್ಬೇಕು, ಒಬ್ರಿಗೂ ಇಬ್ರಿಗೂ ಎಲ್ಲಾರ್ಗು ಬೇಕಾಕೊಂಡ್ ಹೋಗ್ಬೇಕ್ ನೀ. ಮತ್ ಹಿಂಗ್ ಮಾಡ್ರಿ ಜೀವನ ಹೆಂಗಾಗೋದು ಹೇಳ್ತಂಗಿ ನಿಂದ.
ಹೇಳ್ರಿ ನೋಡ್.
ನಾ ಎಲ್ಲಾ ಮಾಡ್ತೇನ್ರಿ, ನನಗ ಅದನ್ನ ಮಾಡ ಇದನ್ನ ಮಾಡ ಕಿಟಕಿರಿ ಮಾಡ್ಬೇಡ ಅಂತ ಹೇಳ್ರಿ ಅವ್ರಿಗೆ.
ನಿಂದ ಇಟ್ಟ್ಯಾಕ BP ಅಂತ.
ನನಗ ಯಾರು ಕಿಟಕಿರಿ ಮಾಡಿದ್ರೆ ಆಗ್ ಬರಂಗಿಲ್ಲ. ನಮ್ಮ ಅಪ್ಪನ ನನಗೊಂದ್ ಮಾತು ಹೇಳಿಲ್ಲ. ಇಲ್ಲಿ ಬಂದಿಂದ 4 ದಿನ ಆಗಿಲ್ಲ, ಶುರು ಮಾಡ್ಬಿಟ್ರ ಅದನ್ನ ಮಾಡ ಇದನ್ನ ಮಾಡ.
ಅಲ್ರಿ ಅಲ್ರಿ ಈಕೆ ಹೇಳ್ತಾರ ನಮ್ಮ ಅಪ್ಪ ಹೇಳಿಲ್ಲ, ನಮ್ಮ ಅವ್ವ ಹೇಳಿಲ್ಲ.
ಏ ನೀನ
ಈಕೆ ಪಟ್ಟಣ ಸೆಟ್ಟನ ಮಗಳ ಕೊಟ್ಟಾನ ಮನೆಗೆ ಲಾಭ ಲಡಬ ಹೇಗ ಮಾಡಬೇಕಾಕೆ?
ನೋಡಿ ಏನ್ ಮಾಡಕ್ಕೆ ಈ ಏ ನಮನಿ.
ಮತ್ತ ಅವ್ರ ಮನೆ ಬೇಕಾದ ಆನಿ ಮೇಲೆ ಕುಂತಿದ್ದಾಳು, ನಮ್ಮ ಮನೆಗೇನ ಕಸಬಾರ ಕಸ ಹೊಡ್ದನ ಅದ ಮೂಲ್ಯಾಗ ಕುಂಡ್ರದದ.
ಏ ನೀವು ಒಂದ್ ಕೆಲಸ ಮಾಡ್ರಿ, ನೀವು ನೀನ ಕೊಡ್ಲಿ ತಗೋ, ಆಕೆ ಕುರಿಪಿ ತಗೋತಾಳ, ಇಬ್ರು ಕಡ್ದಾಡ್ರಿ, ಅದ್ ನಿಂತ್ಕೊಂಡ್ ಇಬ್ರು ನೋಡ್ತಾವ ನಾವು ಮೋಜಾ. ಏ ಹುಚ್ಚಿ ಕೊಡ್ರ, ನೀ ತಾಯಿ ಸ್ಥಾನದಾಗ ಆಕಿ ನಿಂತ್ನಂದ್ರ ಆಕಿ ನಿನ್ನ ಮಗಳ ಸ್ಥಾನದಾಗ ಇರ್ತಾಳ. ಅವಾಗ ಮನ್ಯಾಗ ಶಾಂತಿ ಬರ್ತೈತಿ, ನೆಮ್ಮದಿ ಬರ್ತೈತಿ, ಪ್ರೀತಿ ಬರ್ತೈತಿ. ಅವ್ ಎಂದು ನೋಡ್ದ, ಎಂದು ಕುಡಿಲ್ದವ, ಎಂದು ಕುಡಿಲ್ದವ ಸಂಜೆ ಬಾರಿನಾಗ ಇರ್ತಾನ ನೋಡಿ. ಏನ್ ಮಾಡುದು?
ಸಾಕಾಯ್ತು ಮರ ಇವ್ರ ಕಾಲಾಗ.
ನಿಮ್ಮ ಅತ್ತಿ ಸೊಸೆ ಸಂಬಂಧ ಅವ್ ಕೆಡದನಲ್ಲ.
ನಂದು ತಪ್ಪಾಗೈತಿ.
ಈ ತಪ್ಪು ಮೊದಲ ತಿಳಿಬೇಕವಾ.
ಒಂದ್ ತಿಂಗಳಾದ್ರೂ ನನ್ನ ಹೆಂಡತಿ ನಾ ಭೇಟಿಗಿಲ್ಲ ನಿಮ್ ಸಂಬಂಧ.
ನಂಗ ಏನ್ರಿ ಸ್ವಲ್ಪ ರೈಸ್ ಆಗಿದ್ರೆ ನಂಗೂ ಸಿಟ್ಟು ಬಂತ್ರಿ, ಅಷ್ಟ ಹೊಳ್ ಮಾತಾಡೇನಿ. ಅದಕ್ಕೆ ನಿಮ್ ಮೇಲೆ ಸಿಟ್ಟು ಬಂದ್ರಿ.
ಅವೇ ನಾನ್ ಮಾತು ಹೇಳ್ತೇನೆ ಕೇಳಿ, ಹಿರಿಯರ್ ಇರ್ತಾರ, ಒಂದ್ ಮಾತು ಅಂದ್ರು ಅನ್ಸ್ಕೋದೇವ, ಅನ್ಸ್ಕೋದ. ಪ್ರೀತಿಲಿ ನೀ ನಡೆದೆ ಅಂದ್ರ ತಾನಾಗಿ ಅವ್ರು ಎಂತ ಬೇಕಂತ ಕೆಟ್ಟ ಹಿರಿಯರಿದ್ರು ತಾನಾಗಿ ಬಾಯಿಗೆ ಬರ್ತಾರ. ನೀ ಮೊದಲು ತಾಯಿ ಅಂತ ತಿಳ್ಕೊಬೇಕ, ಹಿಂದಿಡಿಸಿ ಮಗಳ ತಾನ ತಿಳ್ಕೊತಾಳ ಆಕಿ. ಯಾವತ್ತು ಹೇಳ್ತಾನೆ ನಿಮ್ಗೆ ಎಲ್ಲರಿಗೂ, ಯಾರ ಅತ್ತಿ ಸೊಸಿ ಅದ್ರಲ್ಲ ನಿಮ್ಮ ಒಳಗ ಭಿನ್ನಾಭಿಪ್ರಾಯ ಬರ್ತಾರ, ಮನ್ಯಾಗ ಶಾಂತಿ ಇರಂಗಿಲ್ಲ, ಮನಸ್ಸು ಹುಡುಗಾಡ ಇರಂಗಿಲ್ಲ. ಒಂದ ಮಾತು ಹೇಳ್ತಾನ, ಎಲ್ಲಾ ಮನ್ಯಾಗಿನ ಶಾಂತಿ ಹರಣ ಮಾಡೋರು ನೀವ, ಮತ್ತ ಮನ್ಯಾಗ ಅಶಾಂತಿ ತರವ್ರ ನೀವ.
ಇಲ್ಲ ರೀ ಚೇರ್ಮನ್ರಿ, ಇನ್ಮೇಲೆ ಏನ್ ತಪ್ಪ ಆಗಂಗಿಲ್ರಿ ಅತ್ತಿರಿ, ತಪ್ಪಾತ್ರಿ.
ನೋಡು
ಚೇರ್ಮನ್ರ, ಇನ್ ಮ್ಯಾಲೆ ಐತ್ ನಾನು ಸೊಸಿ ಅಲ್ದ ಮಗಳ ಸರಿ ನೋಡ್ಕೋತೇನ್ರಿ ಆಕಿ.
ನೋಡು, ಇದ ಬಾಂಧವ್ಯ ಅಂದ್ರ ಇದ.
ಮತ್ ಏನಪ್ಪ ಎಷ್ಟ್ ಹೇಳಿ ಹೇಳಿ ಸಾಕಾಗೈತೆ ಮರ ಅವ್ರಿಗೆ. ನೀ ಬಂದಿ ಅಂತ ಚಲೋ ಆತ್ ನೋಡಿ.
ನೀ ಒದಕಿ ರಾಮ ರಾಮ ಅಲ್ ನೀನ ಯಾವಾಗ ಅಪ್ಕೊಂಡ್ರೆ, ಏ ನೀ ಗಪ್ಕೊಂಡ್ರ ಅನ್ಕೋತ್ಕೊಂಡ್ರವ, ಅದ್ ಯಾವಾಗ ಆಗುದದ?
ಏನ್ ಮಾಡೋ, ಎಲ್ಲಾರು ಏನಾರ ಆತಂದ್ರ ಏನ್ ಮಾಡ್ದ?
ಇಲ್ ತಗೋರಿ ಚೇರ್ಮನ್ರ, ನಾ ಇನ್ ಮ್ಯಾಲೆ ಐತಲ್ರಿ, ನಾ ಈಕಿಗ್ ಮಗಳ ಸರಿ ನೋಡ್ಕೋತೇನೆ ಆಯ್ತಲ್ರಿ?
ನಾ ಮತ್ತ ಹುಚ್ಚುಕೊಡ್ರ, ನಾಡು ಹುಚ್ಚುಕೊಡ್ರ, ಏನಾರ ಒಂದ್ ಮಾಡ್ಕೊಂಡ್ ನೋಡು.
ಹಾ ರೀ. ಹ್ಮ್ ಆಯ್ತು.
ಎಷ್ಟ್ ಖುಷಿ ಆತ್ ನಮ್ಗ ಈಗ, ಎಷ್ಟ್ ಆನಂದ ಆತಲ್ಲ ಮನುಷ್ಯನ್ಯಾಗ. ಬರೀ ಇಟ್ಟ ಮಾಡ್ಕೊಡ್ದ ಆನಂದ ಆತ. ಇನ್ನು ಚಂಚನ ನೀವು ದಿನ ಹಿಂಗಿದ್ರಿ ಅಂದ್ರ ನಿಮ್ ಮನಿ ಸ್ವರ್ಗ ಆಕೈತಿ. ಹುಚ್ಚುಕೊಡ್ರ, ಏನಾರ ಒಂದ್ ಮಾಡ್ಕೋತ ಕುಂಡಿರ್ತಾವ. ಚಂದಂಗ ಇರ್ರಿ. ಏಯ್ ಹುಚ್ಚ ಅಡೆ ನೇನ ನೋಡು, ಎಂತ ಚಲೋ ಇದಿ ಗುಣಾನಂದ, ಮತ್ ಇಟ್ಟಾಗಿ ಜಗಾಡ್ದು ಕೂತ್ರಿ ಹುಚ್ಚುಗಳಂಗ.
ಆಯ್ತು.
ಇಲ್ ತಗೋರಿ, ನಾ ಚಲೋ ತಾಗಿರ್ತಾರ.
ಹಾ ಇರ್ವಾ, ಚಂದಂಗ ಇರ್ರಿ, ಚಂದಂಗ ಇರ್ವಾ.
ಬಾ ತಂಗಿ. ಹ್ಞೂ.
ಹಾಂ ರೀ.
ನಾ ನಡೀತ್ನಳಪ್ಪ, ಏನ್ ಕರಿಬೇಡ, ಇನ್ ಜಗಾಡುದು ಇಲ್ಲ ಅವ್ರ.
ನಮಸ್ಕಾರ ಚರ್ಮನ್ ಎಲ್ಲ. ಏ ಇಲ್ಲ, ಜಗಳ ಆಡುದಿಲ್ಲ, ನಾ ಬರೋಬ್ಬರಿ ಮಾಡಿದ್ ಇದೊಂದ್ ಇದನ್ ಚಲೋ ಮಾಡಿದೆ ಮರ ನೀ ಬಂದ.
ನೀದ ಅವ್ರ ಟೆನ್ಷನ್ ಸಂಬಂಧ ದಿನ ಬಾರಿ ಹೋಗಿಲ್ಲ.
ಏ ಇನ್ಯಾಕೆ ಹೋಗ್ಲಿ ಮರ, ಅವ್ರು ಚಲೋ.
ಹಾ ಏನ್ ನಿನ್ ಹಾದಿಗಿದಿ ಮತ್ತ?
ಏ ಇಲ್ಲ, ಅವ್ರು ಚಲೋ ಇದ್ರ ನಾ ಯಾಕೆ ಹೋಗ್ಲಿ?
ಹಾ ಮತ್ತ ಹೋಗಿ ಬರ್ತನಲ್ಪ ನಾ.
ಹಾ ಹಾ ಹೌದು.
ಹಾ ಏ ಗಿಡ್ಡ ಬರೋ. ಏನ್ ಈ ನಮೂನಿ ನೋಡಿ ನಮ್ಮ ನ್ಯಾಯ ಏನ್ ಮಾಡವ ನಾವು ಹಾಯ್ದು ಅದಕ್ಕ.
ಅದೇ ನಾವು ಹುಚ್ಚುಗಳದಾವ ಬರೀಯಪ್ಪ, ಬರೇ ಸಣ್ಣ ಹುಡುಗರಂಗ್ ಜಗಳಾಡ್ದ ಮಾಡ್ತಾವ ಇವೇನ.
ಏನ ಹರಿವತ್ತಿಂದ ನಾಲ್ಕೈದು ನ್ಯಾಯ ಹರಿದ್ರು ಒಂದು ಸುದ್ದಾಗಿರ್ಕಿಲ್ಲ. ದೇವ್ರ ಇದಾರ ಒಂದ್ ಸುದ್ದ ಬಾಳ ಚಲೋ.
ಹಾ, ಇದೊಂದ್ ಸುದ್ದ ಐತಪ್ಪ.